Janani News ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಭರವಸೆ ಕೊಟ್ಟಿದ್ದಾರೆ. ಆದಮೇಲೆ ಜಾತಿ ಭೇದ ಏನಿಲ್ಲ ಇದರಲ್ಲಿ. ನಮ್ಮ ಬೇತಮಂಗಲದಲ್ಲಿ ಎಲ್ಲರಿಗೂ ನಾವು ಇನ್ವೈಟ್ ಮಾಡಿದ್ದೀವಿ. ಈ ನಮ್ಮ ಹಿಂದೂ ಬಾಯಿಗಳಿಗೂ ಎಲ್ಲರಿಗೂ ಇನ್ವೈಟ್ ಮಾಡಿದ್ದೀವಿ ನಾವು. ಇದರಲ್ಲಿ ನಾವು ಯಾವಾಗನ ಮಾಡಿ ಒಂದು ಇಪ್ಪತ್ತು ದಿವಸ ವರ್ಷದಿಂದ ಮಾಡ್ತಾ ಇದ್ದೀವಿ ನಾವು. ಇಪ್ಪತ್ತು ವರ್ಷನೂ ನಾವು ಎಲ್ಲರಿಗೂ ಕರೆದಿದ್ದೀವಿ. ನಮ್ಮ ಮುಸ್ಲಿಮ್ಸ್ ಅಂತಲ್ಲ, ಎಲ್ಲ ಹಿಂದೂ ಬಾಯಿಗಳಿಗೂ ಕರೆದಿದ್ದೀವಿ ನಾವು. ರಂಜಾನ್ ಹಬ್ಬಕ್ಕೆ, ಬಕ್ರೀದ್ ಹಬ್ಬಕ್ಕೆ, ನಮ್ಮ ಮೀಲಾದ್ಗೆ ಎಲ್ಲನೂ ಅಂಬೇಡ್ಕರ್ಗೆ ನಾವು ಹಾರ ಹಾಕ್ಬಿಟ್ಟು ಮುಂದೆ ನಾವು ಕೆಲಸ, ಬೇರೆ ಕೆಲಸ ನಾವು ಮುಂದೆ ಮಾಡ್ತೇವೆ, ಹೊರಿಸ್ತೀವಿ ನಾವು. ವರ್ಷ ವರ್ಷ ರಂಜಾನ್ ಹಬ್ಬ ಆಗಲಿ, ಬಕ್ರೀದ್ ಹಬ್ಬ ಆಗಲಿ, ಮೀಲಾದ್ ಆಗಲಿ, ನಾವು ಫಸ್ಟ್ ಹೋಗಿ ಅಲ್ಲಿ ಹಾರ ಹಾಕ್ಬಿಟ್ಟು ಮತ್ತೆ ಮುಂದೆ ನಾವು ಬೇರೆ ಕೆಲಸಕ್ಕೆ ಶುರು ಮಾಡ್ತೀವಿ. ಹಬ್ಬವನ್ನು ತುಂಬ ಜೋರಾಗಿ ಆಚರಿಸ್ತಾ ಇದ್ದೀವಿ. ನಮ್ಮ ಫ್ರೆಂಡ್ಸು ಎಲ್ಲರೂ ನಮ್ಮ ಜೊತೆಯಲ್ಲಿದ್ದಾರೆ, ಹುಡುಗರು ಇದ್ದಾರೆ, ಊರವರೆಲ್ಲ ನಮಗೆ ಸಹಾಯ ಮಾಡಿದ್ದಾರೆ. ಎಲ್ಲರ ಜೊತೆ ಇದ್ದು ಮಾಡಿ ಅಂತ ನಮಗೆ ಹಿಂದೆಯಿಂದ ಭರವಸೆ ಕೊಟ್ಟಿದ್ದಾರೆ. ಆದಮೇಲೆ ಜಾತಿ ಭೇದ ಏನಿಲ್ಲ ಇದರಲ್ಲಿ. ನಮ್ಮ ಬೇತಮಂಗಲದಲ್ಲಿ ಎಲ್ಲರಿಗೂ ನಾವು ಇನ್ವೈಟ್ ಮಾಡಿದ್ದೀವಿ. ಈ ನಮ್ಮ ಹಿಂದೂ ಬಾಯಿಗಳಿಗೂ ಎಲ್ಲರಿಗೂ ಇನ್ವೈಟ್ ಮಾಡಿದ್ದೀವಿ ನಾವು. ಇದರಲ್ಲಿ ನಾವು ಯಾವಾಗನ ಮಾಡಿ ಒಂದು ಇಪ್ಪತ್ತು ದಿವಸ ವರ್ಷದಿಂದ ಮಾಡ್ತಾ ಇದ್ದೀವಿ ನಾವು. ಇಪ್ಪತ್ತು ವರ್ಷನೂ ನಾವು ಎಲ್ಲರಿಗೂ ಕರೆದಿದ್ದೀವಿ. ನಮ್ಮ ಮುಸ್ಲಿಮ್ಸ್ ಅಂತಲ್ಲ, ಎಲ್ಲ ಹಿಂದೂ ಬಾಯಿಗಳಿಗೂ ಕರೆದಿದ್ದೀವಿ ನಾವು. ಅವರು ಬಂದಿದ್ದಾರೆ, ಎಲ್ಲ ನಮ್ಗೆ ಇನ್ವೈಟ್ ಮಾಡಿದ್ದೀವಿ ಅವ್ರಿಗೂ. ಅವರು ಊಟ ಮಾಡಿದ್ದಾರೆ ಇಲ್ಲಿ, ಎಲ್ಲ ಖುಷಿಯಾಗಿ ಹೋಗಿದ್ದಾರೆ ಅಮ್ಮ ಅಷ್ಟೇ. ಇದರಿಂದ ಅವ್ರಿಗೆ ಅವ್ರ ಖುಷಿಯಿಂದ ನಾವು ಈ ಹಬ್ಬ ವರ್ಷ ವರ್ಷ ಜೊ ಅದ್ದೂರಾಗಿ ಮಾಡ್ತಾ ಇದ್ದೀವಿ ನಾವು. ಈ ಹಿಂಗೆ ಮುಂದೆನೂ ಮಾಡ್ಕೊಂಡು ಹೋಗ್ತೀವಿ ಅಂತ ನಾವು ಭರವಸೆ ಮಾಡ್ತಾ ಇದ್ದೀವಿ.
ನಾಡಿನ.
Eid Milad
बोलो, क्या आज क्या कर रहे हैं इधर?
ईद मिलाद ईद मिलाद। नमाज नमाज पढ़ रहे हैं।
कौन कौन?
पूरे बटे पूरे जने पढ़ रहे हैं। अभी तेरी।
ಸಲಾಮ್ ಕರ್.
Smile, please.